ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಹಿನ್ನೆಲೆಯಲ್ಲಿ ಇಂದು ಕೃಷಿ ನಡಿಗೆ ಕಾರ್ಯಕ್ರಮವನ್ನು ಬೆಂಗಳೂರಿನ ಕಬ್ಬನ್ ಪಾರ್ಕಲ್ಲಿ ಹಮ್ಮಿಕೊಳ್ಳಲಾಗಿರುವಂಥದ್ದು. ಸುಮಾರು ಐನೂರಕ್ಕೂ ಹೆಚ್ಚು ಜನ ಈ ಒಂದು ಅಗ್ರಿ ವಾಕ್ನಲ್ಲಿ ಭಾಗವಹಿಸಿರುವಂಥದ್ದು. ಈ ಪೈಕಿ ನಮ್ಮೊಂದಿಗೆ ಈ ಒಂದು ಕೃಷಿ ನಡಿಗೆಯಲ್ಲಿ ಭಾಗವಹಿಸಿದಂತಹ ಯುವಕರಿದ್ದಾರೆ, ಸಾರ್ವಜನಿಕರಿದ್ದಾರೆ. ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, ಬಹಳ ಮುಖ್ಯವಾಗಿ ರೈತ ದೇಶದ ಬೆನ್ನೆಲುಬು. ಈ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು. ಅದರಲ್ಲೂ ಬಹಳ ಮುಖ್ಯವಾಗಿ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ. ಇವತ್ತು ಕೃಷಿ ನಡಿಗೆ ಕಾರ್ಯಕ್ರಮದಲ್ಲಿ ನೀವು ಭಾಗವಹಿಸಿದಿರಿ, ಏನು ಹೇಳಲಿಕ್ಕೆ ಬಯಸ್ತೀರಿ?
ಹಾಂ, ನಮಸ್ಕಾರ. ಭರತ್ ರಾಜಪ್ಪ ಅಂತ ಹೊಸಕೋಟೆಯಿಂದ ಬಂದಿದ್ದೀನಿ. ಓಕೆ, ಸೊ ನಾನು ಬೇಸ್ ರೈತಾಪಿ ಜೀವನ ನಡೆಸ್ತಾರೆ, ನಮ್ಮ ಮನೆತನ ಎಲ್ಲ ರೈತರೇ ಎಲ್ಲರೂ ಇರೋದು.
Okay okay
so ಮೊದಲನೇದಾಗಿ ಇವಾಗ ನಾನು ರೈತಾಪಿ ಜೀವನ ಮಾಡಬೇಕಂದ್ರೆ ಮನೆಯವರು ಪ್ರೋತ್ಸಾಹ ನಮಗಿರಬೇಕು. ಈಗ ಮೊದಲನೇದಾಗಿ ಅವ್ರು ನಮ್ಗೆ ಪ್ರೋತ್ಸಾಹ ಮಾಡಲ್ಲ. ನೀನು ರೈತ ಆಗಿ ಇರ್ತೀಯ ಅಂದರೆ ಏನು ಸಿಗುತ್ತೆ, ನಿಂಗೆ ಲಾಭ ಏನು? ಸೊ ಅವ್ರು ನಮ್ಗೆ ಸಪೋರ್ಟ್ ಮಾಡಲ್ಲ. ಈಗ ಜಿ ಕೆ ಕೆಗೆ ಹೋಗೋದು, ನೀವು ಬಿ ಎಸ್ ಸಿ ಮಾಡ್ಬೇಕು ಅಗ್ರಿಕಲ್ಚರು ಅಂತ ಅಂದ್ಕೊಂಡಾಗ ಯಾಕೆ ಇಂಜಿನಿಯರಿಂಗೇ ಮಾಡಬಾರ್ದು ನೀನು, ಯಾಕೆ ಅದರಲ್ಲಿ ಎಲ್ಲರೂ ಎಲ್ಲರೂ ಓಡ್ತಾ ಇದ್ರೆ ನೀನು ಓಡೋ ಅನ್ನೋ ಥರ ಕಳಿಸ್ತಾರೆ. ಬಟ್ ಫೈನಲಿ ಎಲ್ಲರೂ ಎಲ್ಲಿಗೆ ಬರ್ತಾರೆ ವಾಪಸ್ಸು? ಬೆಳೆ ತಿನ್ನೋದ್ರಲ್ಲೇ, ದುಡ್ಡು ತಿನ್ನೋದ್ರಲ್ಲೇ ಬರ್ಬೇಕು. ಮತ್ತೆ ಈಗ ನೂರು ಜನ, ಈಗ ಐವತ್ತು ಜನಕ್ಕೆ ನೀವು ಅಕ್ಕಿ ಬೆಳ್ದು ಕೊಡ್ತಾ ಇದ್ದೀರಿ, ಬೆಂಗಳೂರಿಂದ ಎಲ್ಲ ಬರ್ತಾ ಇದೆ.
yes yes
ಸೊ ಇಡೀ ದೇಶನ ಇಲ್ಲಿ ಬಂದಾಗ ಏನು ಮಾಡ್ತೀರಾ, ಏನು ತಿಂತೀರಾ ಆಮೇಲೆ? ಸೊ ನಿಮ್ಮ ಜಮೀನುಗಳಿದ್ರೆ ಫಸ್ಟು ಅಲ್ಲಿ ಏನೋ ಒಂದು ಬೆಳೆ ಬೆಳೀರಿ, ಅಲ್ಲಿ ನೀವು ಫಸ್ಟ್ ಏನೋ ಒಂದು ಮಾಡಿ, ಆಮೇಲೆ ಮಿಕ್ಕಿದ ಬಗ್ಗೆ ಯೋಚನೆ ಮಾಡಿ. ಯಾಕಂದರೆ ಅದು ನೀವು ಇಶ್ ಇಷ್ಟೆಲ್ಲ ಇನ್ನು ಸ್ವಲ್ಪ ವರ್ಷಗಳಾದಮೇಲೆ ಎಲ್ಲರೂ ಅದಕ್ಕೆ ಮತ್ತೆ ಸೇರಿಕೊಳ್ಳೇಬೇಕಾಗುತ್ತೆ, ಮತ್ತೆ ಮಾಡಲೇಬೇಕು.
yes okay sir. ಇನ್ನು ಸಿರಿಧಾನ್ಯಗಳಂತ ಹೇಳುವಾಗ ಇವತ್ತು ಗೂಗಲ್ನಲ್ಲಿ ನಾವು ಸರ್ಚ್ ಮಾಡುವಂತಹ ಪರಿಸ್ಥಿತಿ ಬಂದಿದೆ. ಕೆಲವೊಂದು ಪದಗಳು ಅಂದರೆ ಕೆಲವ್ರಿಗೆ ಗೊತ್ತೇ ಇಲ್ಲ. ಏನು ಏನು ಹೇಳಲಿಕ್ಕೆ ಬಯಸ್ತೀರಿ ಇವತ್ತಿನ ಯುವಕರಿಗೆ, ಯುವ ರೈತರಿಗೆ ನೀವು ಏನು ಹೇಳಲಿಕ್ಕೆ ಬಯಸ್ತೀರಿ?
ಅಲ್ಲ, ಯುವಕರಿಗೆ ಬೈಯೋದಕ್ಕಿಂತ ಫಸ್ಟು ನಾವು ಏನು ಬೆಳೀತಾ ಇದ್ರಿ ಅಂತ ಮನೆಯವರು ಅವ್ರಿಗೆ ತಿಳಿಸಿದ್ರೆ ಅದನ್ನೇ ತಪ್ಪೇನಿಲ್ಲ. ಈಗ ಯುವಕರ ಮೇಲೆ ಎಲ್ಲ ಜವಾಬ್ದಾರಿ ಹಾಕೋದಲ್ಲ, ಫಸ್ಟು ಮನೆಯವರು ತಿಳುವಳಿಕೆ ಕೊ ತಿಳುವಳಿಕೆ ಇದೆ ತಿಳಿ ಹೇಳಬೇಕು. ಇದಂದರೆ ಹಿಂಗೆ ಆಗ್ತಾಯಿತ್ತು, ನಾವು ಮುಂಚೆ ಇದನ್ನೇ ತಿಂತಾಯಿದ್ರಿ. ಇವಾಗ ಸಿರಿಧಾನ್ಯ ಅಂದರೆ ಏನೇನು ಹೇಳ್ತೀವಿ, ನವಣೆ, ಸಾಮೆ ಎಲ್ಲ, ರಾಗಿ ಎಲ್ಲ ತುಂಬ ಇರ್ತಾಯಿತ್ತು, ಹುಚ್ಚೆಳ್ಳು ಎಲ್ಲ ಇರ್ತಾಯಿತ್ತು.
ಹುಚ್ಚೆಳ್ಳು,
ಬಟ್ ಇವಾಗ ಎಲ್ಲಿ ನಾವು ನೋಡಬೇಕಷ್ಟೇ, ಈಗ ಹೋಗ್ಬಿಟ್ಟು ಎಲ್ಲೋ ಒಂದು ಮ್ಯೂಸಿಯಮಲ್ಲಿ ನೋಡ್ಕೊಂಬಂದಂಗೆ ಹೋಗ್ಬಿಟ್ಟು ಸರ್ಚ್ ಮಾಡಬೇಕಷ್ಟೆ.
ಅದೇ ಗೂಗಲ್ ಸರ್ಚ್ ಮಾಡಬೇಕು.
ಸೊ ಅದನ್ನ ಹೇಳೋದು ಕಮ್ಮಿ ಆಗಿದೆ, ಮಾತಾಡೋದು ಬೈಕೆ ತುಂಬ ಬಳಸೋದು ಕೂಡ ತುಂಬ ಕಮ್ಮಿ ಆಗಿದೆ.
ಎಸ್ ಓಕೆ. ಈ ರೈತರಿಗೆ ಉತ್ ಉತ್ತೇಜನವನ್ನು ಕೊಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿರುವಂಥದ್ದು. ಇದೇ ಫೆಬ್ರವರಿ ಆರು, ಏಳು, ಎಂಟು ಮೂರು ದಿನ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ನಡೆಯುವಂಥದ್ದು. ನೀವು ಹೊಸಕ ಹಾಂ ಹೊಸಕೋಟೆಯಿಂದ ಬಂದಿದ್ದೀರಿ, ಏನು ಹೇಳಲಿಕ್ಕೆ ಬಯಸ್ತೀರಿ ಈ ಒಂದು ವಾಣಿಜ್ಯ ಮೇಳಕ್ಕೆ ಭಾಗವಹಿಸುವಂತಹ ರೈತರಿಗೆ, ಯುವ ರೈತರಿಗೆ ಏನು ಹೇಳಲಿಕ್ಕೆ ಬಯಸ್ತೀರಿ?
ಅದರಲ್ಲಿ ಭಾಗವಹಿಸ್ಬೇಕು ಅಂತ ನಾ ಯಾಕಂದರೆ ಈಗ ನೀವು ಹೇಳ್ತಾ ಇರೋದ್ರಿಂದ ಗೊತ್ತಾಯಿತು ನಮ್ಗೆ, ಹೆಂಗೆ ಗೊತ್ತಾಗ್ತಾ ಇದೆ ಅದು. ಇಲ್ಲಾಂದರೆ ಇವಾಗ ನೀವು ನಮ್ಗೆ ಹೇಳಿದ್ದಕ್ಕೆ ತಿಳಿಸಿದ್ದಕ್ಕೆ ನಮ್ಗೆ ಗೊತ್ತಾಯಿತು, ಹಿಂಗೆ ಈ ಥರ ಇಂದ ಐದು ಆರು ಏಳು ಎಲ್ಲಿ ನಮ್ಮ ಜಿ ಕೆ ವಿ ಆರು ಏಳು ಎಂಟು.
ಎಸ್, ಆರು ಏಳು ಎಂಟು. ಎಸ್
ಸೊ ಎಲ್ಲರೂ ಭಾಗವಹಿಸಿ ತಿಳುವಳಿ ತಿಳ್ಕೊಳ್ಳಿ ಏನು ಮಾಡಬೇಕಂತ. ಅಟ್ಲೀಸ್ಟ್ ನಿಮ್ಮ ಜಮೀನುಗಳಲ್ಲಿ ಒಂದು ಚಿ ಸಣ್ಣದಾಗಿ ಒಂದು ಬೆಳೆ ಮಾಡಿ, ಏನೋ ಒಂದು ಬೆಳೀರಿ, ಆಮೇಲೆ ನಿಮಗೆ ಒಂದು ಉತ್ತೇಜನ ಬರುತ್ತೆ, ನೀವೇ ಒಂದು ಪ್ರೋತ್ಸಾಹ ಸಿಗುತ್ತೆ, ಇದಕ್ಕೆ
ಎಲ್ಲದಕ್ಕಿಂತ ಮುಖ್ಯವಾಗಿ ಏನಂದರೆ ಸರ್ಕಾರದ್ದು ಬಹಳ ಪಾತ್ರ ಬರುತ್ತೆ ಇದರಲ್ಲಿ.
ಹಾ
ಮೊದಲನೇದಾಗಿ ಬ್ರ್ಯಾಂಡಿಂಗ್. ಇವಾಗ ಯಾವುದೇ ಒಂದು ಕಂಪ್ನಿ ತಗೊಳ್ಳಿ, ಬ್ರ್ಯಾಂಡಿಂಗ್ ಮಾಡೋದಕ್ಕೆ ಹೇಗೆ ಜನಕ್ಕೆ ಇದು ಮಾಡ್ತಾರೋ ಆ ಥರ ಬ್ರ್ಯಾಂಡಿಂಗ್ ಮಾಡೋದು. ಇವಾಗ ಒಂದು ಏನೋ ಅವ್ರದ್ದು ಒಂದು ಪಾರ್ಟಿದು ಏನೋ ಒಂದು ಇದಾದರೆ ಹೇಗೆ ಫ್ಲೆಕ್ಸ್ಗಳು ಕಟ್ತಾರೆ, ಆ ಥರ ಈ ಕೃಷಿ ಮೇಳ ಈ ಥರದ್ದೆಲ್ಲ ಆದಾಗ ಸ್ವಲ್ಪ all all over the Bangalore ಇರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿ ಡಿಸ್ಟ್ರಿಕ್ಟ್ಗಳಿರ್ಬೋದು, ಬ್ರ್ಯಾಂಡಿಂಗ್ ಮಾಡಿ ಜನಗಳಿಗೆ ಮಾಹಿತಿ ತಿಳಿಸ್ಬೇಕು. ಅದು ಆವಾಗ ಜನ ಬರ್ತಾರೆ. ಇವಾಗ ಸಾವಿರ ಜನ ಬರೋ ಜಾಗ ಆವಾಗ ಅಟ್ಲೀಸ್ಟ್ ನೋಡಿ ಒಂದು ಇನ್ನೂರು ಮುನ್ನೂರು ಜನ ಆದರೂ ಭಾಗವಹಿಸ್ತಾರೆ. ಸೊ ನೀವೆಷ್ಟು ಜಾಸ್ತಿ ಜನಕ್ಕೆ ಸ್ಪ್ರೆಡ್ ಮಾಡ್ತೀರಾ ಮೆಸೇಜು, ಅಷ್ಟೇ ಜಾಸ್ತಿ ಆಗುತ್ತೆ. ಆನ್ ಟಾಪ್ ಆಫ್ it ಏನಂದರೆ ಗೌರ್ಮೆಂಟು ಸ್ವಲ್ಪ ಸಿರಿಧಾನ್ಯಗಳ ಬಗ್ಗೆ ಹೇಳಿ ಕಾರ್ಪೊರೇಟ್ಸ್ ಜೊತೆ ಟೈ ಅಪ್ ಮಾಡಿಕೊಂಡು, ಇವಾಗ ನೋಡಿ ಎಷ್ಟೋ ಜನ ಕಾರ್ಪೊರೇಟ್ಸಲ್ಲಿ ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಬಹಳ ಹೆಲ್ದಿ ಫುಡ್ ಹೆಲ್ದಿ ಫುಡ್ ಅಂತ ಹೋಗ್ತಿರ್ತಾರೆ ಗೂಗಲ್ ಮಾಡಿಕೊಂಡು, ಅಂಥವ್ರಿಗೆ ಗೊತ್ತೇ ಇರೋದಿಲ್ಲ ಸಿರಿಧಾನ್ಯಗಳು ಏನಿದೆ ಹೇತಿದೆ ಅಂತ. ಸೊ ಅವ್ರದ್ದು ಕ್ಯಾಫ್ಟೀರಿಯಾಸಲ್ಲಾಗಲಿ ಸರ್ಕಾರದ ಕಡೆಯಿಂದ ಬ್ರ್ಯಾಂಡಿಂಗ್ ಮಾಡಿ, ಇಲ್ಲ ಇದು ಯಾವುದಾದ್ರೂ ವೆಂಡರ್ಸ್ ಜೊತೆ ಟೈ ಅಪ್ ಆಗಿ ಸೊ ಮಿಲೆಟ್ಸ್ನ ಇದು ಮಾಡಿ ಅದನ್ನು ಪ್ರೋತ್ಸಾಹ ಮಾಡಿದ್ರೆ ಯಾವ ಕನ್ಸಂಪ್ಷನ್ ಜಾಸ್ತಿ ಆಗುತ್ತೋ ಅವು ರೈತರಿಗೂ ಬಹಳ ಯೂಸ್ ಆಗುತ್ತೆ.
ಹ್ಮ್ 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 ಎಸ್, ಓಕೆ ಸರ್. ಇನ್ನು ಆಧುನಿಕ ಯುಗದಲ್ಲಿ ಕೃಷಿ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ ಆ ದೇಶ ಮತ್ತೆ ರಾಜ್ಯ ಅಂತ ಹೇಳಿ ಬಂದ್ರೆ ಅನ್ನುವಂಥದ್ದು?
ಸಿ, ಆಧುನಿಕ ಯುಗದಲ್ಲಿ ಮೇಯ್ನಾಗಿ ಹೇಳಬೇಕಂದ್ರೆ ನೀರಾವರಿ ಬಹಳ ಮುಖ್ಯ. ನೀರಾವರಿ ಇವತ್ತು ಎಲ್ಲಿದೆ? ಕೆರೆಗಳನ್ನ ಜನ ಮೊರಳು ತೆಗೆದು ಹಾಳು ಮಾಡ್ತಿದ್ದಾರೆ, ನದಿಗಳನ್ನ, ಕೆರೆಗಳು ಬಿಲ್ಡರ್ಸ್ಗಳೆಲ್ಲ ಮುಚ್ಚಿ ಕೆರೆ ನಾಶ ಮಾಡ್ತಿದ್ದಾರೆ, ಅಂತರ್ಜಲ ಹಾಳಾಗೋಗ್ತಿದೆ. ಸೊ ಇದು ಭಾಳ ಮುಖ್ಯ ಇದೆ. ಇವಾಗ ನಾನು ಹತ್ರ ನನ್ನ ಜಮೀನಿದೆ, ನಾನು ರೈತ ಆಗಬೇಕು ಅಂತಂದರೆ ನಾನು ಫಸ್ಟಿಗೆ ಬರೋದು ಯೋಚನೆ ಏನು, ನೀರಿದೆಯಾ ನನ್ನಲ್ಲಿ, ನನ್ನ ಜಮೀನಲ್ಲಿ ನೀರಿದೆಯಾ ಅಂತ. ಸೊ ಅದು ಮಾಡಿಕೊಡೋದು ಯಾರು? ಸರ್ಕಾರದ ಒಂದು ಸ್ವಲ್ಪ ಪ್ರೋ ಪ್ರೋತ್ಸಾಹ ಬೇಕು.
ಪ್ರೋತ್ಸಾಹ.
ಕೆರೆಗಳನ್ನ ಅಭಿವೃದ್ಧಿ ಮಾಡಿ ದಯವಿಟ್ಟು, ನದಿಗಳನ್ನ ಅಭಿವೃದ್ಧಿ ಮಾಡಿ. ಸೊ ಇದಿದ್ರೆ ನೀರು ಸಿಕ್ಕಿದ್ರೆ ಎಲ್ಲ ಸಿಕ್ತಂಗೆ.
ಎಸ್, ಓಕೆ. ನಿಮಗೆ ಇಷ್ಟವಾದಂತಹ ಕೃಷಿ ಯಾವುದು ಸರ್?
ಇಷ್ಟವಾದಂಥ ಕೃಷಿ ಹಳವಿದೆ, ಹೊಟ್ಟೆಗೆ ಏನು ಬೇಕೋ ಅದು ಫಸ್ಟು ಮೇಯ್ನು. ಅಕ್ಕಿ, ರಾಗಿ, ತೆಂಗು ಈ ಥರ.
Yes yes okay sir, ನಿಮಗೆ ಯಾವ ಕೃಷಿ ತುಂಬಾ ಇಷ್ಟಪಡ್ತೀರಿ ನೀವು?
ನನಗೆ ರಾಗಿ, ಭತ್ತ ನನಗೆ ಇದಕ್ಕೆ ಅದು ಅದರಿಂದಾಗಿ ಈಗ ನೀರ ನೀರಿಲ್ಲ, ಇಲ್ಲಾಂದರೆ ನಾವು ಟೂ ತೌಸಂಡ್ ಟ್ವೆಲ್ವರೆಗೂ ನಾವು ರಾಗಿ ಭತ್ತನೇ ಜಾಸ್ತಿ. ಅದಾದಮೇಲಿಂದ ಹೂವು ಅದು ಇದು ಬೆಳ್ಕೊಂಡಿದ್ದೀರಿ. ಇವತ್ತೆಲ್ಲ ನಾಳೆ ಮೈ ಮೈ ಮಂಡ್ಯ ಮೈಸೂರಿಗೆ ಹೋಗಬೇಕು ಅನ್ನೋದು, ಜಮೀನು ತೆಗೆದ್ರೆ ನಾನು ಅಲ್ಲೇ ತೆಗಿಬೇಕು ಅಂತ ನನಗೆ. ಯಾಕಂದರೆ ಅಲ್ಲಿ ಸರಿ ಎಲ್ಲಿ ಇವಾಗ ಎಲ್ಲಿ ಈಗ ಒಂದು ಆಳು ಸಿಗಲ್ಲ. ಈಗ ಬೆಂಗಳೂರು ಹತ್ರ ಹೊಸಕೋಟೆ ಹತ್ರ ನಿಮ್ಗೆ ಆಳೇ ಸಿಗಲ್ಲ, ಎಲ್ಲೋ ಹುಡ್ಕೊಂಡು ಓಡೋ ಓಡೋ ತುಂಬ ಹುಡ್ಕೊಂಡು ಹೋಗ್ತಾ ಇರಬೇಕು.
ಹ್ಮ್
ಅಟ್ಲೀಸ್ಟ್ ಅಲ್ಲನ ಹೋಗಿ ಎಲ್ಲಿ ಎಲ್ಲರೂ ಸೇರಿ ಮಾಡ್ತಾ ಇರ್ತಾರೋ ನಾವು ಅಲ್ಲೇ ನಾವು ಒಂದು ರೈತಾಪಿ ಜೀವನ ನಡ್ಸೋಕ್ಕಾಗೋದು. ಇಲ್ಲೆಲ್ಲೋ ಇದೆ ಹೊಸಕೋಟೆ, ಇವಾಗ ಬೆಂಗಳೂರು ಆಚೆ ಹೋಗ್ತಿರೋ ಜಮೀನಿದೆ, ಎಲ್ಲ ಬಿಲ್ಡರ್ಗಳದ್ದೇ ಹಾವಳಿ ಇದೆ. ಬಿಲ್ಡರ್ಗಳೇ ಏನಂದರೆ ಪ್ರತಿಯೊಬ್ಬರು ದುಡ್ಡು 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 ಅನ್ನೋದು ಹಿಂದೆ ಬೀಳ್ತಾ ಇದ್ದಾರೆ ಅಷ್ಟೇ.
ದುಡ್ಡಿನಿಂದ ಹೋಗ್ತಾ ಇದ್ದಾರೆ.
ಅದು
ಎಸ್, ಓಕೆ ಸರ್. ಕೊನೆಯದಾಗಿ ಕೃಷಿಯನ್ನ ಉಳಿಸುವಂತಹ ನಿಟ್ಟಿನಲ್ಲಿ, ಕೃಷಿಕರಿಗೆ ಉತ್ತೇಜನವನ್ನು ಕೊಡುವಂತಹ ನಿಟ್ಟಿನಲ್ಲಿ ಸರ್ಕಾರ ಅನೇಕ ಕಾರ್ಯಕ್ರಮ, ಅದರಲ್ಲಿ ಬಹಳ ಮುಖ್ಯವಾಗಿ ನಾನು ಆಗಲೇ ಹೇಳಿದೆ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿರುವಂಥದ್ದು. ಸರ್ಕಾರಕ್ಕೆ ನೀವು ಕೊನೆಯದಾಗಿ ಏನು ಹೇಳಲಿಕ್ಕೆ ಬಯಸ್ತೀರಿ?
ಸರ್ಕಾರ ಕೇಳೋಷ್ಟು ದೊಡ್ಡವ್ರೇನಲ್ಲ, ಅವರು ಆಲ್ರೆಡಿ ಎಚ್ಚೆತ್ಕೊಂಡಿರೋರು ತುಂಬ ಜನ ದೊಡ್ಡ ದೊಡ್ಡವ್ರು ಇದ್ದಾರೆ. ಅವರು ಯುವಕರಿಗೆ ಎಲ್ಲೋ ಒಂದು ಫ್ಲೆಕ್ಸ್ಗಳಾಗಿ, ನಮ್ಮ ಅಣ್ಣ ಹೇಳ್ದಂಗೆ ಫ್ಲೆಕ್ಸ್ಗಳಾಕಿ ಅವ್ರಿಗೊಂದು ಅಡ್ವರ್ಟೈಸ್ಮೆಂಟ್ ಎಲ್ಲೋ ಒಂದು ತಿಳಿಸ್ಬೇಕು ಜನಗಳ ಯುವಕರಿಗೆ.
ಪ್ರಚಾರ.
ಇವಾಗ ಏನೋ ಮಾಡಬೇಕಂದ್ರೆ ಜಿ ಕೆ ವಿಕಿನಲ್ಲಿ ಒಂದು ಬೀಜ ತೊಗೊಂಬಂದು ಕೊಡ್ಬೋದು, ಏನು ಬೇಕಾದ್ರೂ ಕೊಡ್ಬೋದು, ಇಂಥ ಬೆಳೆಗೆ ಇಂಥದೇ ಟ್ರೀಟ್ಮೆಂಟ್ ಮಾಡಬೇಕು, ಇಂಥ ಔಷಧಿಗಳೇ ಹೊಡಿಬೇಕು ಅಂತೆಲ್ಲ. ಅದನ್ನು ಅದು ಮಾಡೋ ಮೆಥಡಾಲಜಿ ಅದು ಹೆಂಗೆ ಮಾಡಬೇಕು, ಏನು ಪ್ರೋಸೆಸ್. ಈಗ ಹೊಸ ಹೊಸದು ಈಗ ಇವಾಗ ಇರಾನು ಇರಾಕಲ್ಲೆಲ್ಲ ಅಲ್ಲಿ ಅಗ್ರಿಕಲ್ಚರ್ ತುಂಬ ಜಾಸ್ತಿ ನಡೀತಾ ಇದೆ, ಅಲ್ಲಿ ತುಂಬ ನಡೀತಾ ಇದೆ.
ಹ್ಮ್ technique.
ಅಲ್ಲಿರೋ Technology ಟೆಕ್ನಾಲಜಿನ ಇಂಪ್ಲಿಮೆಂಟ್ ಮಾಡ್ಕೊಳ್ಬೇಕು ಅಂತ. ಇವಾಗ ಗೋಯಿಂಗ್ ಫಾರ್ವರ್ಡ್ ಏನಾಗುತ್ತೆ ಅಂದರೆ ಮುಂದುವರೆ ಮುಂದುವರೋ ದಿನಗಳಲ್ಲಿ ಒಂದು ಕಾರ್ಪೊರೇಟ್ ಕಂಪ್ನಿನೇ ಹೈಯರ್ ಮಾಡುತ್ತೆ, ಸಾವಿರ ಎಕರೆ ನಾನೇ ಮಾಡ್ತೀನಿ ಅಂತ.
Yes
so ಅವಾಗ ಏನು ಮಾಡ್ತೀರಾ? ಅವ್ನು ಹೇಳಿದ್ದೆ ರೇಟು, ಅವ್ರು ಮಾಡಿದ್ದೆ ಎಲ್ಲ, ಅವ್ರು ಏನು ಕೊಡ್ತಾನೆ ನಾನೇ ತಿನ್ನಬೇಕು ಅಲ್ವಾ?
yes
so ಇವಾಗ ನಾನು ನ್ಯೂಸ್ದೇ ತೊಗೊಳ್ಳಿ, ನೀವೇನು ಹಾಕ್ತೀರೋ ಅದನ್ನೇ ಜನ ನೋಡೋಕ್ಕಾಗೋದು, ಕರೆಕ್ಟಾ? ಅವ್ರಿಗೆ ಏನು ಬೇಕೋ ಅದು ನೋಡೋಕ್ಕಾಗಲ್ವಲ್ಲ. ಸೊ ಅದೇ ಥರನೇ.
yes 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 ಧನ್ಯವಾದಗಳು sir, thank you sir.
Okay, thank you.
Okay, ಇದಿಷ್ಟು ಕೃಷಿ ವಾಕ್ನಲ್ಲಿ ಭಾಗವಹಿಸಿದಂತಹ ಯುವಕರು, ಸಾರ್ವಜನಿಕರು ಹೇಳುವಂಥದ್ದು. ಫೆಬ್ರವರಿ ಆರು, ಏಳು, ಎಂಟು ಮೂರು ದಿನ ನಡೆಯುವಂತಹ ಅಂತಾರಾಷ್ಟ್ರೀಯ ವಾಣಿಜ್ಯ ಮೇಳ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಭಾಗವಹಿಸಬೇಕು. ಬಹಳ ಮುಖ್ಯವಾಗಿ ಯುವ ರೈತರಿಗೆ ಇದೊಂದು ಉತ್ತೇಜನ ನೀಡುವಂತಹ ಕಾರ್ಯಕ್ರಮ ಅನ್ನುವಂತಹ ಮಾಹಿತಿಯನ್ನು ಕೂಡ ಹೇಳುವಂಥದ್ದು. ಸರ್ಕಾರಕ್ಕೆ ಧನ್ಯವಾದವನ್ನು ಕೂಡ ತಿಳಿಸಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಕೀರ್ತನ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ Karnataka ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.